ನಾನು ಕೊಟ್ಟ ಮಾತನ್ನು ಈ ಜಾತಿಯಲ್ಲಿ ಹುಟ್ಟಿದ್ರಿಂದ ಈ ಸಮಾಜ ಹೀಗಿದೆ, ಈ ಸಮಾಜದಲ್ಲಿ ಯಾರೇ ಹುಟ್ಟಲಿ, ಎಂಥ ಬಡತನದಾಗೆ ಇರಲಿ, ಅವ್ರು ಎಲ್ಲೇ ಕೆಲಸ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಅವ್ರ ಮೇಲೆ ಏನಾದರೂ ತೊಂದರೆ ಆಗಿ ಅವ್ರ ಜೀವಕ್ಕೆ ಅಪಾಯ ಬಂದಾಗ ತಮ್ಮ ಜೀವವನ್ನು ಬಲಿಕೊಟ್ಟು ಬೇರೆಯವರ ಜೀವ ಉಳಿಸುವಂಥ ಸಮಾಜ ಯಾರಾದಂದ್ರೆ ಕೋಲಿ ಸಮಾಜ. ಅದರಲ್ಲೇ ನಾವು ಹುಟ್ಟಿದ್ರಿಂದ ಕೊಟ್ಟ ಮಾತು ನಡೆಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲನೇ ಇವತ್ತಿನ ದಿವಸ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ನಾವೆಲ್ಲ ಇವತ್ತೆಲ್ಲ ಎಷ್ಟು ಮಂದಿ ಮಾತಾಡಿದ್ದೀರಿ, ಅಷ್ಟು ಮಂದಿ ಪ್ರಮುಖ ನಾಯಕರು ಕರ್ಕೊಂಡು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೆ. ರಾಜ್ಯದಲ್ಲಿ ಅಂಬಿಗರ ಚೌಡಯ್ಯನ ಪೀಠ ಸ್ಥಾಪನೆ ಆಗಬೇಕು, ಅದು ವಿಧಾನಸೌಧದ ಮುಂದೆ. ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂಬಿಗರ ಚೌಡಯ್ಯನ ಮೂರ್ತಿ ಪ್ರಮುಖ ರಸ್ತೆಯಲ್ಲಿ, ಅದು ಬಾಬೂಜಿ ಜಗಜೀವನ ಪುತ್ಥಳಿ ಮತ್ತು ಮಹಾತ್ಮ ಗಾಂಧಿಯವರ ಪುತ್ಥಳಿ ಸೆಂಟ್ರದಲ್ಲಿ ಆಗಬೇಕು ಅಂತೇಳಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೆ. ಅದು 21ನೇ ತಾರೀಕು ದಿವಸ ನಾವು ಭೂಮಿ ಪೂಜೆ ಮಾಡ್ತೀವಿ ಎಂಬ ಮಾತನ್ನು ಕೂಡ ಪತ್ರಿಕೆಯ ಮೂಲಕ ನಾನು ಹೇಳಿದ್ದೆ. ನಾನು ಪತ್ರಿಕಾ ಮಾಧ್ಯಮದವರಿಗೆ ಅತ್ಯಂತ ಋಣಿಯಾಗಿದ್ದೀನಿ. ಬಹಳ ಉತ್ತಮವಾದಂಥ ಪ್ರತಿಕ್ರಿಯೆಯನ್ನು ನೀವು ಬರೆದಿದ್ದೀರಿ. ಅದು ರಾಜ್ಯ ಮಟ್ಟಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಕ್ಕಂಥ ರೀತಿಯಲ್ಲಿ ನಮ್ಗೆ ಸಹಾಯ ಮಾಡಿದ್ದೀರಿ. ನಿಮ್ಮೆಲ್ಲ ಪತ್ರಿಕಾ ಬಳಗದವರಿಗೂ ಕೂಡ ನನ್ನ ಸಮಾಜದ ವತಿಯಿಂದ ನಾನು ಋಣಿಯಾಗಿದ್ದೀನಿ. ಆ ಪ್ರಕಾರ ಇವತ್ತಿನ ದಿವಸ ನಾನು ವಿಧಾನ ಪರಿಷತ್ತಿನಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡ್ತಾ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆರವರು ಉಪಸ್ಥಿತರಿದ್ದರು. ಅವರು ಉಸ್ತುವಾರಿ ಮಂತ್ರಿಗಳು ಕೂಡ ಇದ್ದರು. DK Shivakumar ಅವರು ಹಿಡಿದು 10 ಮಂದಿ ಮಂತ್ರಿಗಳಿದ್ದರು, ಉಳಿದೆಲ್ಲ ನಮ್ಮ ಶಾಸಕರಿದ್ದರು. ಅವರೆಲ್ಲ ಸಮಕ್ಷಮದಲ್ಲಿ ನಾನೊಂದು ಪ್ರತಿಪಾದನೆ ಮಾಡಿದ್ದೆ. ಎಲ್ಲರೂ ಕೂಡ ದೇಶಕ್ಕಾಗಿ ಸಮಾಜಕ್ಕಾಗಿ ದುಡಿದಂಥ ಮಹನೀಯರೇ. ಕೆಂಪೇಗೌಡರಿಂದ ಬೆಂಗಳೂರು ಅಭಿವೃದ್ಧಿ ಆಯಿತು, ಬೆಂಗಳೂರು ನಿರ್ಮಾಣ ಆಯಿತು ಅಂತ ಹೇಳ್ತಾರೆ. ಅಣ್ಣ ಬಸವಣ್ಣವರು, ಜಗಜ್ಯೋತಿ ಬಸವಣ್ಣವರು, ನಾವು ನೀವು ಹೆಸರು ಕೊಟ್ಟಿಲ್ಲ ಅಂಬಿಗರ ಚೌಡಯ್ಯಗ. ಈ ಸೃಷ್ಟಿಯಲ್ಲಿ ನಿಜವಾದಂಥ ನಿಜಶರಣ ಯಾರಾದ್ರೂ ಅಂಬಿಗರ ಚೌಡ ಇದ್ದಪ್ಪ ಅಂತ ಹೇಳಿ ನಾವು ಬಸವಣ್ಣವ್ರು ಹೇಳ್ತಾರೆ. ಬಸವಣ್ಣವ್ರ ಪುತ್ಥಳಿ ಅವೆ, ವಾಲ್ಮೀಕಿ ಮಹಾರಾಜರ ಪುತ್ಥಳಿ ಇವೆ, ಭಕ್ತ ಕನಕದಾಸರ ಪುತ್ಥಳಿ ಇವೆ. ಅದೇ ಮಾದರಿಯಲ್ಲಿ ನಮ್ಮ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಆಗ್ಬೇಕಂದಾಗ ಸಂಬಂಧಪಟ್ಟ ಮಂತ್ರಿಯವರು ತಕ್ಷಣ ನಾನು ಸ್ಥಳ ಪರಿಶೀಲನೆ ಮಾಡ್ತೀನಿ, ನಿಮ್ಮ ಬಹುದಿನಗಳ ಬೇಡಿಕೆ ಈಡೇರಿಸ್ತೀನಿ ಅಂತೇಳಿ ಶಿವರಾಜ್ ತಂಗಡಗಿ ಅವರು ಒಂದು ಮಾತು ಕೊಟ್ಟರು. ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ತಕ್ಷಣ ಎದ್ದು ನಿಂತು ವಿಧಾನಸೌಧದಲ್ಲಿ ಅಲ್ಲಿ ಅಷ್ಟೇ ಅಲ್ಲ, ಗುಲ್ಬರ್ಗದಲ್ಲಿಯೂ ಕೂಡ ಅಂಬಿಗರ ಚೌಡ ಮೂರ್ತಿ ಸ್ಥಾಪನೆ ಮಾಡೋಣ ಎಂಬ ಮಾತನ್ನು ಕೂಡ ಅವ್ರು ಹೇಳಿದ್ರು.
ಯಾಕೆ ಮಾಡ್ತಾ ಇದ್ದೇವೆ ಅಂದ್ರೆ, ಹುಟ್ಟಿದವರದೆಲ್ಲ ಜಯಂತಿ ಮಾಡುವುದಿಲ್ಲ, ಸತ್ತವರದೆಲ್ಲ ಪುಣ್ಯತಿಥಿ ಮಾಡುವುದಿಲ್ಲ. ಯಾವ ಮಹಾತ್ಮ ಸಮಾಜಕ್ಕಾಗಿ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಂಡಿರ್ತಾನೋ, ಊದುಬತ್ತಿ ತನ್ನ ಮೈಯಲ್ಲೇ ಸುತ್ತಿಕೊಂಡು ಸುಗಂಧವನ್ನು ತೀರ್ತಾ ಇದೆಯೋ, ಕರ್ಪೂರ ತನ್ನ ಮೈಯಲ್ಲೇ ಸುತ್ತಿಕೊಂಡು ಬೆಳಕನ್ನು ಕೊಡ್ತಾ ಇದೆಯೋ, ಹಾಗೆ ಅಂಬಿಗರ ಚೌಡಯ್ಯ 12ನೇ ಶತಮಾನದಲ್ಲಿ ಸಮಾಜಕ್ಕಾಗಿ ತನ್ನನ್ನೇ ತಾನು ಅರ್ಪಣೆ ಮಾಡಿಕೊಂಡಿರುವ ಪುಣ್ಯಾತ್ಮನ ಪುಣ್ಯ ಸ್ಮರಣೆ ಇವತ್ತು ನಾವು ಜಯಂತಿಯನ್ನು ಮಾಡ್ತಾ ಇದ್ದೀವಿ.
ಇಂದು ನಡೆದ 905ನೇ ಜಿಲ್ಲಾ ಜಯಂತಿಯೋತ್ಸವದ ನಿಜಶರಣ ಅಂಬಿಗರ ಚೌಡಯ್ಯನವರ ಏನು ಭಾಳ ಭವ್ಯ ಮೆರವಣಿಗೆ ನಾವು ಇವತ್ತಿನ ದಿವಸ ಮಾಡ್ಕೊಂಡು ಬಂದೇವಿ. ಈ ಜಿಲ್ಲಾ ಜಯಂತಿ ಉತ್ಸವ ನಾವು ಜಯಂತಿ ಮಾಡೋ ವಿಚಾರ ಇರಲಿಲ್ಲ ಅಂತ ತಲೆಯಾಗ, ಒಂದು ಉತ್ಸವ ಮಾಡೋ ತಲೆಯಾಗಿತ್ತು ನನಗೆ. ಆ ಉತ್ಸವವನ್ನು ಮಾಡಲು ನನಗೆ ಅವಕಾಶ ಮಾಡಿಕೊಟ್ಟಿದಂಥ ನಮ್ಮ ಎಲ್ಲ ಕೋಲಿ ಸಮಾಜದ ಹಿರಿಯ ನಾಯಕರು ಹಾಗೂ ನಮ್ಮ ಎಲ್ಲ ಯುವಕರು ಹಾಗೂ ಅಂಬಿಗರ ಯುವ ಸೈನ್ಯ ಹಾಗೂ ಅಂಬಿಗರ ಸೇವಾದಳ ಏನು ನಮ್ಮ ಟೀಮ್ ಅದ, ಹಾಗೂ ನನ್ನ ವೈಯಕ್ತಿಕ ಆತ್ಮೀಯ ಗೆಳೆಯರು ಹಾಗೂ ನನ್ನ ಬಂಧು ಮಿತ್ರರು, ಇವರೆಲ್ಲರ ಸಹಕಾರದಿಂದ ಈ ಒಂದು ದೊಡ್ಡ ಕಾರ್ಯಕ್ರಮ ಯಶಸ್ವಿ ಆಯಿತು. ಅದಕ್ಕೋಸ್ಕರ ನಾನು ಮೊಟ್ಟ ಮೊದಲನೇದಾಗಿ ಶ್ರೀ ನಮ್ಮ ನೆಚ್ಚಿನ ನಾಯಕರಾದಂಥ, ಉಸ್ತುವಾರಿ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ, ಅವರು ನನಗೆ ಫೋನಿನ ಮುಖಾಂತರ ನೀ ಯಾವ ರೀತಿ ಮಾಡ್ತಿ ಮಾಡು, ಅದಕ್ಕೇನೇ ಸಹಕಾರ ಬೇಕಂದ್ರೆ ನಾವೆಲ್ಲ ಇದ್ದೀವಿ ಅಂತ. ಯಾಕೆ ಅವರಿಗೆ AICC ಅಧ್ಯಕ್ಷರ ಒಂದು ಕಾರ್ಯಕ್ರಮ ಬೆಳಗಾವಿಯಲ್ಲಿ ಇರೋದ್ರಿಂದ ಅವ್ರು ನಮ್ಗೆ ಅಲ್ಲಿಂದ ಶುಭ ಕೋರಿ, ಅವರು ಈ ಒಂದು ಕಾರ್ಯಕ್ರಮಕ್ಕೆ ನೀವೇನು ರೂಪುರೇಷೆ ಹಾಕಿರಿ ಅದು ಎಲ್ಲ ಅಷ್ಟು ಸಕ್ಸಸ್ ಆಗಿದೆ ಅಂತ ಶುಭ ಹಾರೈಸಿ, ಅವರು ಕೂಡ ನನಗೆ ತನು ಮನಧನಲ್ಲಿ ನಾನು ಸಹಾಯ ಮಾಡ್ತೀನಿ ಅಂತೇಳಿ ನನಗೆ ಅವತ್ತು ವಿಶ್ವಾಸ ಕೊಟ್ಟು, ಇವತ್ತು ಈ ಕಾರ್ಯಕ್ರಮ ಮೂಲ ಕಾರಣ ಅವರು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಮತ್ತು ಎಲ್ಲ ನನ್ನ ಆತ್ಮೀಯರಿರ್ಬೋದು, ಎಲ್ಲ ತನು ಮನದಿಂದ ನಾನು ಇದು ಒಂದು ಯಶಸ್ವಿ ಮಾಡ್ಲಿಕ್ಕೆ ಕಾರಣ ಆಗಿದೆ ಅಂತೇಳಿ ನನ್ನ ಕೋಲಿ ಸಮಾಜದ ಕುಲ ಬಾಂಧವರಿಗೆ ಹಾಗೂ ಹಿರಿಯರಿಗೆ ಕಿರಿಯರಿಗೆ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಈ ಪಾರ್ಟಿ ಅದ್ದೂರಿಯಾಗಿ ಮಾಡಿದ್ರಲ್ಲ, ಅದ್ರ ಬಗ್ಗೆ ಒಂಚೂರು ಹೇಳ್ರಿ.
ಸರ್, ಅದ್ದೂರಿ ಮಾಡ್ಲಿಕ್ಕೆ ಕಾರಣ ಏನಿಲ್ಲ, ಒಬ್ಬ ಯುವಕಗ ಜಿಲ್ಲಾ ಜಯಂತಿ ಉತ್ಸವದ ಅಧ್ಯಕ್ಷರನ್ನಾಗಿ ಎಲ್ಲ ಹಿರಿಯರು ಮಾಡಿದ ಸಲುವಾಗಿ ಆ ಒಂದು ಹಿರಿಯರಲ್ಲಿ ನಾನು ವಿಶ್ವಾಸ ಗಳಿಸಬೇಕು, ನಾನು ಒಂದು ಯುವಕರಿಗೆ ಕೊಟ್ಟಾಗ ಯುವಕರು ಯಾವ ರೀತಿ ಮಾಡ್ತಾರ ಅನ್ನೋದು ಒಂದು ತೋರಿಸ್ಬೇಕಾಗಿತ್ತು. ಆ ಹಿರಿಯರಿಗೆ ಮತ್ತು ನಮ್ಮ ಯುವಕರು ನನ್ನ ಮ್ಯಾಗ ವಿಶ್ವಾಸ ಇಟ್ಟು ಒಂದು ಅಧಿಕಾರ ಕೊಟ್ಟಿದ್ದರು. ಅದಕ್ಕೆ ಅವರ ಒಂದು ಮಾರ್ಗದರ್ಶನದ ಮ್ಯಾಗ ನನ್ನ ಸ್ವ ವಿಚಾರಗಳಿಂದ ಒಂದು ದೊಡ್ಡ ಪ್ರಮಾಣ ಭವ್ಯ ಉತ್ಸವ ನಿಜಶರಣ ಅಂಬಿಗರ ಚೌಡಯ್ಯನವರ ಒಂದು ಇವತ್ತಿನ ದಿವಸ ಎಲ್ಲ ಕೋಲಿ ಸಮಾಜದವರು ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ ನಾನು ತಾಲೂಕುಗಳಿಂದ, ಜಿಲ್ಲೆ, ನಮ್ಮ ಕಲಬುರಗಿ ಜಿಲ್ಲೆಯಿಂದ ನಮ್ಮ ಗುಲ್ಬರ್ಗ ಸಿಟಿ ಜನರು ಬಂದು ಆ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಅವರಿಗೂ ಜಿಲ್ಲೆಯ ಜನತೆಗೆ, ಕೋಲಿ ಸಮಾಜ ಜಿಲ್ಲೆಯ ಜನತೆಗೆ ಧನ್ಯವಾದ ಹೇಳ್ತೀನಿ. ಶಿವಾನಂದ
ಸಮಸ್ತ ಕೋಲಿ ಸಮಾಜಕ್ಕೆ.